ನಮ್ಮ ಹಿರಿಯರು ಅಂದ್ರೆ ಮುತ್ತಜ್ಜ ಮುತ್ತಜ್ಜಿ, ಅಜ್ಜ ಅಜ್ಜಿ ಇದ್ದ ಹಾಗೆ ನಾವಿದ್ದೀವ? ಖಂಡಿತವಾಗಿ ಇಲ್ಲ. ನಮ್ಮ ಜೀವನ ಮಟ್ಟ ತುಂಬಾ ಸುಧಾರಿಸಿದೆ. ಕೈಗೊಂದು ಕಾಲಿಗೊಂದು ಆಳು, ತಿರುಗಾಡಲು ಚಂದನೆಯ ಕಾರು, ಸಾಕೆನ್ನಿಸುವಷ್ಟು ರುಚಿಕರವಾದಂತಹ ಭಕ್ಷ್ಯ ಭೋಜನಗಳು, ವಿವಿಧ ರೀತಿಯ ಸಲಕರಣೆಗಳು, ಸಾಧನಗಳು, ಇವೆಲ್ಲ ಸರಿ. ಆದರೆ ನಮ್ಮ ಆರೋಗ್ಯ ಹೇಗಿದೆ? ನಿಜ, ಈ ಆಧುನಿಕ ಜೀವನ ಶೈಲಿ ಅನ್ನೋದು ಒಂದೆಡೆ ನಮ್ಮ ಪಾಲಿಗೆ ವರವಾದರೆ ಮತ್ತೊಂದೆಡೆ ಶಾಪವಾಗ್ಬಿಟ್ಟಿದೆ. ಈ ಆಧುನಿಕ ಜೀವನ ಶೈಲಿಯ ಸದಾ ಒತ್ತಡದ ಚಟುವಟಿಕೆ ರಹಿತ ಜೀವನ ಏನಿದೆ, ಇದು ನಮ್ಮಲ್ಲಿ ಹಲವಾರು ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳನ್ನ ಹುಟ್ಟುಹಾಕಿದೆ. ಅದರಲ್ಲೊಂದು ಬೆನ್ನು ಹುರಿಯ ಸಮಸ್ಯೆ. ಮಕ್ಕಳಿಂದ ಮುದುಕರವರೆಗೆ ಬೆಂಬಿಡದೆ ಕಾಡುವಂತಹ ಈ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಯಾವ ರೀತಿಯ ಪರಿಹಾರ ಲಭ್ಯವಿದೆ ಎಂಬುದನ್ನು ತಿಳಿಸಿಕೊಡಲು ನಮ್ಮೊಂದಿಗಿದ್ದಾರೆ ಆಯುರ್ವೇದ ತಜ್ಞ ವೈದ್ಯರಾದ ಡಾಕ್ಟರ್ ರಾಘವೇಂದ್ರ ಅವರು. ಬನ್ನಿ, ಅವರನ್ನ ಸ್ವಾಗತಿಸೋಣ. ಡಾಕ್ಟರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಡಾಕ್ಟರ್, ಈ ಬೆನ್ನು ಮತ್ತು ಬೆನ್ನು ಹುರಿಯ ಸಮಸ್ಯೆಗಳು ಇತ್ತೀಚೆಗೆ ಇಷ್ಟೊಂದು ಹೆಚ್ಚಾಗಿ ಕಂಡು ಬರ್ಲಿಕ್ಕೆ ಏನಾದ್ರೂ ವಿಶೇಷವಾದಂತಹ ಕಾರಣಗಳಿದೆಯಾ?
ಖಂಡಿತ ಇದೆ. ಇತ್ತೀಚಿನ ಜನರ ಜೀವನ ಶೈಲಿಯೇ ಪ್ರಮುಖವಾದಂತಹ ಕಾರಣ. ಸೊ ನಾವು ತೊ ನಾವು ಮೊದಲು ಹಿಂದಿನ ಜನ ಹಿಂದಿನ ಕಾಲದಲ್ಲಿ ಅಭ್ಯಂಗ, ಎಣ್ಣೆ ಸ್ನಾನ ಮಾಡ್ತಿದ್ರು. ಸರಿಯಾದ ರೀತಿಯಲ್ಲಿ ತುಪ್ಪ, ಹಾಲು, ಬೆಣ್ಣೆ ಇವುಗಳ ಬಳಕೆ ಇತ್ತು. ಹೀಗಾಗಿ ಲ್ಯೂಬ್ರಿಕೇಶನ್ ದೇಹದಲ್ಲಿ ಒಂದು ಜಿಡ್ಡಿನ ಅಂಶ ಕಮ್ಮಿಯಾಗಿ, ಅದಾದ ನಂತರ ಕ್ಯಾಲ್ಸಿಯಂ ಅಂಶಗಳು ಕಮ್ಮಿಯಾಗಿ, ಸೂಕ್ತವಾದ ಪೋಷಕಾಂಶಗಳು ಇಲ್ದಿರ ದೇಹದಲ್ಲಿ ಮೂಳೆ ಸವೆತ, ನರಗಳ ದೌರ್ಬಲ್ಯ ಇದೆಲ್ಲ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಇವುಗಳು ನಾವು ಮತ್ತೆ ಸೆಡೆಂಟರಿ ಲೈಫ್ ಸ್ಟೈಲ್ ಅಂದರೆ ಸರಿಯಾದ ರೀತಿಯಂಥ ಚಟುವಟಿಕೆಗಳು ಇಲ್ದಿರುವಂತಹ ಜೀವನ, ವ್ಯಾಯಾಮ ಇಲ್ದಿರುವಂತಹ ಜೀವನ, ಹೀಗಾಗಿ ಇತ್ತೀಚಿನ ಜನರಲ್ಲಿ ಈ ಒಂದು ಸಂಧಿಗಳಿಗೆ ಸಮಸ್ಯೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ.
ಈಗ ಬೆನ್ನು ಮತ್ತು ಬೆನ್ನು ಹುರಿ ಅನ್ನೋದು ನಮ್ಮ ಇಡೀ ದೇಹಕ್ಕೆ ಆಧಾರವನ್ನ ನೀಡುವಂತಹ ರಚನೆಗಳು.
ಹೌದು,
ಯಾವ ರೀತಿ ಇದು ಒಂದು ಪ್ರಮುಖವಾದಂತಹ ಪಾತ್ರವನ್ನ ನಮ್ಮ ದೈಹಿಕ ಆರೋಗ್ಯವನ್ನ ಕಾಪಾಡುವಲ್ಲಿ ನಿರ್ವಹಿಸುತ್ತೆ?
ಖಂಡಿತವಾಗಿ ಮಹಾತ್ಮ ಗಾಂಧಿಯವರು ತಿಳಿಸಿರುವ ಪ್ರಕಾರ ಹಳ್ಳಿಗಳೇ ನಮ್ಮ ದೇಶದ ಬೆನ್ನೆಲುಬು. ಅದೇ ರೀತಿ ನಮ್ಮ ದೇಹಕ್ಕೆ ಮುಖ್ಯವಾದ ಆಧಾರ ಬೆನ್ನೆಲುಬು. ಇದರಿಂದ ಇಡೀ ದೇಹದ ಸಂಪೂರ್ಣ ಚಟುವಟಿಕೆಗಳು ಆ ಬೆನ್ನು ಹುರಿಯ ಮೇಲೆ ನಿರ್ಧಾರಿತವಾಗಿರುತ್ತೆ. ಈಗ ಬ್ರೈನ್, ಮೆದುಳಿನಿಂದ ಹಿಡಿದು ಲಂಬಾರ್ ರೀಜನ್, ಸೊಂಟದ ಭಾಗದ ತನಕ ಬೆನ್ನು ಹುರಿ ಹಬ್ಬಿರುತ್ತೆ. ಅದು ಬೆನ್ನು ಮೂಳೆಗಳು ಮೂವತ್ತ್ಮೂರು ಬೆನ್ನು ಮೂಳೆ ಇರುತ್ತೆ. ಆ ಬೆನ್ನು ಮೂಳೆಗಳ ಮಧ್ಯೆ, ವರ್ಟೆಬ್ರಲ್ ಕಾಲಮ್ ಮಧ್ಯೆ ಈ ಸ್ಪೈನಲ್ ಕಾರ್ಡ್ ಬಂದಿರುತ್ತೆ. ಇದು ಮೂವತ್ತೊಂದು ನರಗಳಿಗೆ ಆಧಾರವಾಗಿರುವಂತಹ ಒಂದು ವ್ಯವಸ್ಥೆ. ಇದರಿಂದ ನಮ್ಮ ದೇಹದ ಪ್ರತಿಯೊಂದು ಚಟುವಟಿಕೆಗಳು ಯಾವುದೇ ರೀತಿಯಾದಂತಹ ಒಂದು ಸಂವೇದನೆಗಳಾಗಿರ್ಬೋದು, ಕಾರ್ಯಚಟುವಟಿಕೆಗಳಾಗಿರ್ಬೋದು.
ಮತ್ತೆ ನಮ್ಮ ಪ್ರತಿಯೊಂದು ಆ್ಯಕ್ಷನ್ಸ್ಗೂ ಇದೇ ಪ್ರಮುಖವಾದಂತಹ ಕಾರಣ ಆಗಿರುತ್ತೆ. ಎಲ್ಲ ನರದ ಕಂ ಈಗ ಒಂದು ಮನೆಯಲ್ಲಿ ಒಂದು ಮೈನ್ ಎಲೆಕ್ಟ್ರಿಕಲ್ ಬಾಕ್ಸ್ ಇದ್ದಂಗೆ, ಅದರಿಂದ ಇಡೀ ಮನೆಗೆ ಯಾವ ರೀತಿ ಒಂದು ವಿದ್ಯುತ್ ಸಪ್ಲೈ ವಿಧ ವಿಧವಾದಂತಹ ಒಂದು ಎಲೆಕ್ಟ್ರಿಕಲ್ ವೈರ್ಸ್ ಬಂದಿರುತ್ತಲ್ಲ, ಆ ಒಂದು ಬಲ್ಪು, ಫ್ಯಾನು, ಫ್ರಿಡ್ಜು, ಈ ಥರ ಬೇರೆ ಬೇರೆ ಯಾವ ಥರ ಫಂಕ್ಷನ್ ಆಗುತ್ತೆ, ಹಾಗೆ ಈ ಒಂದು ಮೀಟರ್ ಬಾಕ್ಸ್ ಇದ್ದಂಗೆ ಈ ಒಂದು ಬ್ರೈನಿಂದ ಈ ನರಗಳು ಬಂದಿರುತ್ತೆ.
ಹ್ಮ್ ಈಗ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ತಲೆಯಿಂದ ಕೆಳಭಾಗದ ತನಕ, ಕೆಳ ಸೊಂಟದ ತನಕ ರಿವರ್ಸ್ ಎಸ್ ಅಂತ ಏನ್ ಹೇಳ್ತಾರೆ ಆ ಒಂದು ಆಕಾರದಲ್ಲಿ ಇದಿದೆ.
ಸೊ ಹ್ಮ್ ಹೌದು ಹ್ಮ್ ಹೌದು
ಮತ್ತೆ ಹಾಗೆ ಇದು ಅಖಂಡವಾಗಿಲ್ಲ, ಅಂದ್ರೆ ಸಾಕಷ್ಟು ತುಂಡುಗಳು ಒಂದಕ್ಕೊಂದು ಹೊಂದ್ಕೊಂಡ ಹಾಗಿದೆ. ಏನು ಡಾಕ್ಟ್ರೆ ಇದೆಲ್ಲ?
ಹೌದು ಹೌದು ಇದನ್ನ ನಾವು ವರ್ಟೆಬ್ರಾ ಅಥವಾ ಕಶೇರುಕ ಅಂತ ಕರಿತೀವಿ. ಕಶೇರುಕಗಳಲ್ಲಿ ಮನುಷ್ಯ ಕೂಡ ಒಂದು ಪ್ರಾಣಿ. ಸೊ ಇದರಲ್ಲಿ ಏನಾಗುತ್ತೆ, ಬೆನ್ನು ಮೂಳೆಗಳು ಆಧಾರವಾಗಿರುವಂತಹದ್ದು. ಇದರಲ್ಲಿ ಒಟ್ಟು ನಾಲ್ಕು ರೀತಿಯಾದಂತಹ ಒಂದು ಕರ್ವ್ಸ್ ಬರುತ್ತೆ, ಕುತ್ತಿಗೆ ಹತ್ರ, ಬೆನ್ನಲ್ಲಿ, ಸೊಂಟದಲ್ಲಿ ಹಾಗೂ ನಿತಂಬದ ಜಾಗದಲ್ಲಿ. ಸೊ ಈ ಥರ ಇದು ಒಂದು ನೇರವಾಗಿರೋದಿಲ್ಲ. ಯಾಕೆಂದ್ರೆ ಇದು ಯಾಕೆ ಈ ಥರ ಇರುತ್ತೆ ಅಂದರೆ, ನಾವು ಕುತ್ತಿಗೆ ಅಲ್ಲಾಡಿಸ್ಲಿಕ್ಕಾಗ್ಲಿ, ದೇಹದ ಚಲನವಲನಕ್ಕಾಗ್ಲಿ, ಸೊ ಬಗ್ಗಿ ಹೇಳೋದ್ರಿಂದ ಆಗಲಿ, ಈ ಥರ ನಮ್ಮ ದೇಹದ ಅನೇಕ ಕಾರ್ಯಚಟುವಟಿಕೆಗಳಿಗೆ ಈ ಒಂದು ರೀತಿಯಾದಂತಹ ರಚನೆ ದೈವದತ್ತವಾಗಿ ಬಂದಿರುವಂಥದ್ದು. ಇದರಲ್ಲಿ ಒಟ್ಟು ಮೂವತ್ತ್ಮೂರು ಮೂಳೆಗಳಿರುತ್ತೆ. ಸರ್ವೈಕಲ್ ಏಳು, ಥೊರಾಸಿಕ್ ಹನ್ನೆರಡು, ಲಂಬಾರ್ ಐದು, ಸೇಕ್ರಮ್ ಐದು, ಮತ್ತು ಕಾಕ್ಸಿಕ್ಸ್ ಒಂದು ಮೂರರಿಂದ ನಾಲ್ಕು, ಒಟ್ಟು ಮೂವತ್ತ್ಮೂರು ರೀತಿಯಾದಂತಹ ಈ ಒಂದು ವರ್ಟೆಬ್ರಲ್ ಕಾಲಮ್ ಇರುತ್ತೆ.
ಈಗ ಬೆನ್ನು ಹುರಿಯ ಸಮಸ್ಯೆಗಳು ಇತ್ತೀಚೆಗೆ ಜಾಸ್ತಿಯಾಗಿ ಕಾಣಿಸ್ಕೊಳ್ತಾ ಇದೆ ಎನ್ನುವ ಮಾತನ್ನ ನಾವು ಹೇಳಿದ್ವಿ.
ಹ್ಮ್
ಸಾಮಾನ್ಯವಾಗಿ ಕಂಡು ಬರುವಂತಹ ತೊಂದರೆಗಳು ಏನೇನು?
ತೊಂದರೆಗಳು ಬೆನ್ನುಹುರಿಯಲ್ಲಿ ಮುಖ್ಯವಾಗಿ ನಾವು ಅನೇಕ ತೊಂದರೆಗಳಿದೆ. ಅದರಲ್ಲಿ ಪ್ರಧಾನವಾಗಿ ನಾವು ತೆಗೆದುಕೋಬೇಕಾದ್ರೆ ಕುತ್ತಿಗೆ ನೋವು, ಬೆನ್ನು ನೋವು ಹಾಗೂ ಸೊಂಟ ನೋವು ಅಂತೇಳಿ ವಿಂಗಡಿಸ್ಬೋದು.
ಹ್ಮ್ ಇದು ಕಾಣಿಸ್ಕೊಳ್ತಾ ಇದೆ ಜಾಸ್ತಿ ಅನ್ನೋದಕ್ಕೆ ನೀವು ಒಂದು ನಮ್ಮ ಜೀವನ ಶೈಲಿಯಲ್ಲಿ ಆದಂತಹ ಬದಲಾವಣೆಗಳು ಅಂತ ಹೇಳಿದ್ರಿ.
ಹೌದು,
ಅದರ ಜೊತೆಗೆ ಇನ್ನಿತರ ಹಲವು ಕಾರಣಗಳಿದೆ.
ಸಾಕಷ್ಟಿದೆ.
ಆ ಅದು ಯಾವ್ದ್ಯಾವ್ದು ಅಂತ ಹೇಳ್ತೀರಾ?
ನಮ್ಮ ಆಹಾರ ವಿಹಾರದಿಂದ ಆಗುವಂತಹ ಕಾರಣಗಳ ಜೊತೆಗೆ ಇತರೆ ಪ್ರಮುಖ ಕಾರಣಗಳು ಈ ಥರ. ಪ್ರಮುಖವಾಗಿ ಮೂಳೆ ಸವೆತ, ಮೂಳೆ ಸವೆತ, ಮೂಳೆ ಜರಿತ, ಮೂಳೆ ಮೂಳೆ ಮುರಿತ ಆಗಿರ್ಬೋದು, ಸ್ಲಿಪ್ ಡಿಸ್ಕ್ ಅಥವಾ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಕರಿತೀವಿ, ಅಥವಾ ಅಸ್ಥಿಧಾತುವಿನ ಕ್ಷಯ, ಟ್ಯೂಬರ್ಕ್ಲೋಸಿಸ್ ಆಗಿರುವಂಥದ್ದು. ಅದಾದ ನಂತರ ಬೇರೆ ರೀತಿಯಾದಂಥ ಯಾವುದಾದ್ರು ಅಸ್ಥಿಯ ಹೆಚ್ಚಿನ ಬೆಳವಣಿಗೆ, ಸಣ್ಣ ಸಣ್ಣ ಗಂಟುಗಳು ಉಗಮ ಆಗುವಂಥದ್ದು, ಬೆನ್ನುಹುರಿಯ ಕ್ಯಾನ್ಸರ್ ಆಗಿರ್ಬೋದು, ನರಳಿಗೆ ಉಂಟಾಗುವ ಪೆಟ್ಟು ಅಥವಾ ಒತ್ತಡ ಆಗಿರ್ಬೋದು, ಈ ಥರ ಅನೇಕ ಕಾರಣಗಳು ಈ ಒಂದು ಬೆನ್ನುಹುರಿಯ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ.
ಹ್ಮ್ ಡಾಕ್ಟ್ರೆ, ಈ ರೀತಿಯ ಒಂದು ಸ್ಕ್ಯಾನ್ ಅನ್ನ ಮಾಡಿದಾಗ ಅಥವಾ ಎಕ್ಸ್ರೇ ಅನ್ನ ತೆಗೆದಾಗ ಏನೇನ್ ತೊಂದರೆ ಇದೆ ಅಂತ ಗೊತ್ತಾಗುತ್ತೆ?
ಹ್ಮ್ ಈಗ ಈ ಒಂದು ಎಮ್ ಆರ್ ಐ ಸ್ಕ್ಯಾನ್ ಅಂತ ಇದನ್ನು ಕರಿತೀವಿ ನಾವು. ಈ ಎಮ್ ಆರ್ ಐ ಸ್ಕ್ಯಾನಲ್ಲಿ ಏನಾಗುತ್ತೆ, ಈ ಆ ಒಂದು ವರ್ಟೆಬ್ರಾಸ್ ಮಧ್ಯೆ ಏನು ಒಂದು ಜಾಗ ಇದೆ ಅದನ್ನು ನಾವು ಡಿಸ್ಕ್ ಅಂತ ಕರಿತೀವಿ.
ಆ ಡಿಸ್ಕ್ಸ್ ಏನಾಗುತ್ತೆ, ಆ ಒಂದು ಸರಿಯಾದ ರೀತಿಯಂತ ಒಂದು ಪ್ರೆಷರಲ್ಲಿ ಒಂದು ಒತ್ತಡ, ಅದಕ್ಕೆ ನಿಗದಿತವಾದ ಒತ್ತಡದಲ್ಲಿ ಅದಿರುತ್ತೆ. ಆ ಒತ್ತಡ ವ್ಯತ್ಯಾಸ ಆದಾಗ ಏನಾಗುತ್ತೆ, ಆ ಡಿಸ್ಕ್ ಹೊರಗಡೆ ಬರುವಂಥ ಸಾಧ್ಯತೆ ಇರುತ್ತೆ. ಅದನ್ನೇ ನಾವು ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಕರಿತೀವಿ. ಅದು ಹೊರಗಡೆಗೆ ಬಂದಾಗ ಮುಂದೆ ಅದು ಸ್ವಲ್ಪ ಗಟ್ಟಿಯಾಗಿ ನಂತರ ನರಗಳ ಮೇಲೆ ಒತ್ತಡ ಬಿದ್ದು ಅದು ಸೈಟಿಕಾ ತರಬೋದು ಅಥವಾ ಸೊಂಟ ನೋವು ತರಬೋದು, ಅನೇಕ ಸಮಸ್ಯೆಗಳನ್ನ ತರುವಂಥ ಸಾಧ್ಯತೆಗಳು ಹೆಚ್ಚಿದೆ.
ಹ್ಮ್ ಡಾಕ್ಟ್ರೆ, ಈಗ ಈ ನೀಲಿ ಬಣ್ಣದ್ದು ಒಂದು ವಸ್ತು ಏನ್ ಕಾಣಿಸ್ತಾ ಇದೆ, ಇಲ್ಲೆಲ್ಲ ಸರಿಯಾಗಿ ಒಳಗಡೆನೆ ಇದೆ, ಇದರಲ್ಲಿ ಮಾತ್ರ ಏನೋ ಹೊರಗಡೆ ಬಂದು ಈ ಎಲ್ಲೊಂದು ಹಳದಿ ಬಣ್ಣದ ವಸ್ತುವಿನ ಮೇಲೆ ಒತ್ತು ಒತ್ತಡವನ್ನ ಹಾಕ್ತಾ ಇದೆ.
ಹ್ಮ್ ಹೌದು. ಹೌದು ಹೌದು ಹೌದು
ಏನು ಡಾಕ್ಟ್ರೆ, ಈ ನೀಲಿ ಬಣ್ಣದ್ದೇನು, ಈ ಹಳದಿ ಬಣ್ಣದ್ದೇನು?
ಹೌದು ಅದನ್ನು ನಾವು ಥೀಕಲ್ ಸ್ಯಾಕ್ ಅಂತ ಕರಿತೀವಿ, ಇದನ್ನು ನಾವು ಡಿಸ್ಕ್ ಅಂತ ಕರಿತೀವಿ. ಸೊ ಈ ಡಿಸ್ಕ್ ಅನ್ನೋದು it is nucleus pulposus ಅಂತಲೂ ಅದಕ್ಕೊಂದು ಹೆಸರಿದೆ. ಅದು ಯಾವ ಥರ ಅಂದರೆ ಈ ಜಿಲಾಟಿನಸ್ ಮ್ಯಾಟರ್, ಜಿಲಾಟಿನ್ ಅಂಶ, ಅದು ಅದು ಒಂದು ಸರಿಯಾದ ಒತ್ತಡದಲ್ಲಿರುತ್ತೆ. ಅದು ಆ ಒತ್ತಡದಿಂದ ಹೊರಗಡೆಗೆ ಬರುತ್ತೆ. ಅದು ಒಂದು ಲಿಗಮೆಂಟ್ ಇರುತ್ತೆ, ಪೋಸ್ಟಿಯರ್ ಲಿಗಮೆಂಟ್ ಅಂತ ಕರಿತೀವಿ, ಅದಕ್ಕೂ ಸಹ ಒತ್ತಡ ಬರ್ತಾ ಇರುತ್ತೆ. ಅದು ಹೊರಗಡೆಗೆ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಹೊರಗಡೆಗೆ ಬಂದಾಗ ಏನಾಗುತ್ತೆ, ನಂತರ ಅದು ಗಟ್ಟಿಯಾಗುತ್ತೆ ನಿಧಾನಕ್ಕೆ, ಕ್ಯಾಲ್ಸಿಫೈ ಅಂತ ಕರಿತೀವಿ. ಗಟ್ಟಿಯಾದಾಗ ಏನಾಗುತ್ತೆ, ನಂತರ ಅದು ಮುಳ್ಳಿನ ಥರ ಆಗುತ್ತೆ, ಸ್ಪರ್ ಥರ ಆಗುತ್ತೆ ಮುಳ್ಳು. ಅದೇನು ಮಾಡುತ್ತೆ, ತದನಂತರ ನರಗಳ ಮೇಲೆ ಒತ್ತಡ ಬೀಳುತ್ತೆ. ಆವಾಗ ಸೊಂಟದಿಂದ ಹಿಡಿದು ನಿತಂಬ, ತೊಡೆ ಹಿಂಬದಿ, ಮ ಮೀನುಕಂಡ ಹಾಗೂ ಪಾದದ ತನಕ ನೋವು ಹಬ್ಬುತ್ತೆ. ಅದನ್ನು ನಾವು ಸಯಾಟಿಕಾ ಅಂತ ಕರಿತೀವಿ. ಕೆಲವರಲ್ಲಿ ಸೊಂಟ ನೋವು ಅಷ್ಟೇ ಸೀಮಿತವಾಗಿರುತ್ತೆ, ಕೆಲವರಿಗೆ ಸಯಾಟಿಕಾ ಕೂಡ ತಂದೊಡುತ್ತೆ ಈ ಸಮಸ್ಯೆಗಳು.
ಈಗ ಬೆನ್ನು ನೋವು ಅಂತಂದ್ರೆ ತಾವೀಗಾಗ್ಲೇ ಹೇಳ್ದಾಗೆ ಈ ಬೆನ್ನು ಹುರಿ ಅನ್ನೋದು ತಲೆಯಿಂದ ಹಿಡಿದು ಕೆಳಸೊಂಟದ ತನಕ ಒಂದು ಇರುವಂತಹ ಉದ್ದವಾದ ರಚನೆ.
ಹೌದು,
ಹಾಗಾಗಿ ಬೆನ್ನು ನೋವು ಅಂತಂದ್ರೆ ಅದು ಕುತ್ತಿಗೆಯಲ್ಲೂ ಕಾಣಿಸಬಹುದು, ಬೆನ್ನಲ್ಲೂ ಕಾಣಿಸಬಹುದು, ಸೊಂಟದಲ್ಲೂ ಕಾಣಿಸಬಹುದು. ಕುತ್ತಿಗೆ ನೋವಿರ್ಬೇಕಾದ್ರೆ ನೋವಿನ ಜೊತೆಗೆ ಇನ್ನೆಲ್ಲ ಲಕ್ಷಣಗಳು ಯಾವ ರೀತಿಯಲ್ಲಿ ಕಾಣಿಸ್ಕೊಳ್ಬಹುದು?
ಇತರೆ ಅನೇಕ ಲಕ್ಷಣಗಳು ಇದೆ. ಈಗ ಕುತ್ತಿಗೆ ನೋವಿನ ಲಕ್ಷಣಗಳಲ್ಲಿ ಪ್ರಮುಖವಾಗಿ ಕುತ್ತಿಗೆ ನೋವು ಮತ್ತೆ ಬಿಗಿತ, ಬಿಗಿದಂಗಾಗುತ್ತೆ. ಬಲ ಮತ್ತೆ ಎಡ ತೋಳುಗಳಲ್ಲಿ ನೋವು ಮತ್ತೆ ಸೆಳೆತ ಇರುತ್ತೆ. ತಲೆ ನೋವು, ತಲೆ ಭಾರ ಆಗೋದು, ತಲೆ ಸುತ್ತೋದಾಗಬಹುದು. ಕೆಲವರಿಗೆ ಊಟ ಆದ ತಕ್ಷಣ ತಲೆ ಸುತ್ತು ಬರುತ್ತೆ ಅಥವಾ ನಿದ್ದೆ ಮಾಡಬೇಕು ಅಂತ ಅನ್ಸುತ್ತೆ. ಮತ್ತೆ ಬೆರಳುಗಳಲ್ಲಿ ಹಾಗೂ ತೋಳುಗಳಲ್ಲಿ ಜೋಮ್ ಹಿಡಿಯುವಂಥದ್ದು, ನಮ್ನೆಸ್ ಅಂತ ಕರಿತೀವಿ. ಕೈಗೆ ಕೈ ಎಲ್ಲ ಜೋಮ್ ಹಿಡಿತಾ ಇರುತ್ತೆ ಬೆರಳುಗಳಲ್ಲೆಲ್ಲ. ಇದೆಲ್ಲ ಕುತ್ತಿಗೆ ನೋವಿನ ಅಂದ್ರೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂತ ಕೂಡ ಇದಕ್ಕೆ ಏನ್ ನಾವು ಆಧುನಿಕವಾಗಿ ಕರಿತೀವಿ, ಇದರ ಲಕ್ಷಣಗಳಾಗಿದ್ದಾಗಿರುತ್ತೆ. ಮತ್ತು ಬೆನ್ನು ನೋವಿನಲ್ಲಿ ಕೂಡ ಅದೇ ತರನೇ ಸಾಕಷ್ಟು ಲಕ್ಷಣಗಳು ಕಾಣುತ್ತೆ.
ಹಾಗೆ ಬೆನ್ನು ನೋವಿಗೆ ಬಂದ್ರೆ
ಎಸ್, ಮುಖ್ಯವಾಗಿ ಪಕ್ಕೆಗಳಲ್ಲಿ ನೋವು ಜಾಸ್ತಿ ಇರುತ್ತೆ. ಪಕ್ಕೆಗಳಲ್ಲಿ ಸೆಳೆತ, ಬಿಗಿತ ಅಥವಾ ನೋವಿರುವಂಥದ್ದು, ಬೆನ್ನಿನ ಭಾಗದಲ್ಲಿ ಉರಿ ನೋವು ಅಥವಾ ಜೋಮ್ ಆಗಿರಬಹುದಾದ್ದು, ಮತ್ತೆ ನೋಡಿದ ನಡೆದಾಡಕ್ಕಾಗ್ಲಿ ಬಗ್ಗಲು ಓಡಾಡೋದು ಕೂಡ ಈ ಒಂದು ಬೆನ್ನು ಹುರಿಯ ಸಮಸ್ಯೆಗಳು ಆ ಬೆನ್ನಿನ ನೋವಲ್ಲಿ ಪ್ರಧಾನವಾಗಿ ಕಾಣುತ್ತೆ.
ಕಾಣಿಸ್. ಹಾಗೆ ಈ ಸೊಂಟ ನೋವಿರ್ಬೇಕಾದ್ರೆ ನೆಟ್ಟಗೆ ನಿಂತ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಇದ್ರ ಜೊತೆಗೆ ಇನ್ನೆಲ್ಲ ಯಾವ ತರದ ಲಕ್ಷಣಗಳಿರಬಹುದು?
ಈ ಸಾಕಷ್ಟು ವ್ಯಾ ವಾತವ್ಯಾಧಿಗಳಲ್ಲಿ ಅಂದರೆ ಈ ಬೆನ್ನು ನೋವು, ಬೆನ್ನು ಹುರಿಯ ಸಮಸ್ಯೆಗಳಲ್ಲಿ ಕುತ್ತಿಗೆ ನೋವು, ಬೆನ್ನು ನೋವು ಹಾಗೂ ಸೊಂಟ ನೋವು ಮೂರರಲ್ಲಿ ಪ್ರಧಾನವಾಗಿ ಕಾಡುವಂಥದ್ದು ಸೊಂಟ ನೋವು.
ಸೊ ಅನೇಕ ಜನರಲ್ಲಿ ನೂರಕ್ಕೆ ಒಂದು ಎಂಬತ್ತರಷ್ಟು ಭಾಗದಲ್ಲಿ ಈ ಸಮಸ್ಯೆಗಳಿರುವಂಥವರಲ್ಲಿ ಎಂಬತ್ತು ಜನಕ್ಕೆ ಸೊಂಟ ನೋವೇ ಇರುತ್ತೆ. ಇದರಲ್ಲಿ ಪ್ರಮುಖವಾಗಿ ನೇರವಾಗಿ ನಿಲ್ಲಕ್ಕೆ ಕಷ್ಟ ಆಗುತ್ತೆ, ಹೊಟ್ಟೆ ಮೇಲೆ ಪ್ರೆಷರ್ ಬಿದ್ದಿರುತ್ತೆ, ಸ್ವಲ್ಪ ನೇರವಾಗಿ ನಿಲ್ಲೋದು ಕಷ್ಟ ಆಗುತ್ತೆ, ಸೊಂಟದಲ್ಲಿ ಭಾರ ಆಗುತ್ತೆ, ಹಿಂಡಿದಂತೆ ಅಥವಾ ಚುಚ್ಚಿದಂತೆ ನೋವಾಗ್ತಾ ಇರುತ್ತೆ. ಬೆಳಗ್ಗೆ ಎದ್ದೇಳಬೇಕಾದ್ರೆ ಕಷ್ಟ, ಮಾರ್ನಿಂಗ್ ಸ್ಟಿಫ್ನೆಸ್ ಅಂತ ಕರಿತೀವಿ. ಎದ್ದು ಒಂದು ನಾಲ್ಕು ಹತ್ತು ಒಂದು ಹತ್ತು ಹೆಜ್ಜೆ ಇಟ್ಟ ಮೇಲೆ ಸ್ವಲ್ಪ ಸುಧಾರಣೆ ಆಗುತ್ತೆ.
ಪರವಾಗಿಲ್ಲ. ಹ್ಮ್
ಸೊ ಅದು ಕೆಲವರಲ್ಲಿ ಕಾಣುತ್ತೆ. ಮತ್ತೆ ನಡೆಯೋದಕ್ಕೆ, ಮೆಟ್ಲು ಹತ್ತಕ್ಕೆಲ್ಲ ತುಂಬಾ ಕಷ್ಟ ಆಗ್ತಾ ಇರುತ್ತೆ ಈ ಜನರಲ್ಲಿ.
ಬೆನ್ನು ನೋವು ಅಂತಂದ್ರೆ ಈ ಎಲ್ಲ ರೀತಿಯ ಕುತ್ತಿಗೆ ನೋವು, ಬೆನ್ನು ನೋವು ಮತ್ತು ಸೊಂಟ ನೋವು, ಇದರ ಜೊತೆಗೆ ಈ ಎಲ್ಲ ರೀತಿಯ ಲಕ್ಷಣಗಳು ಸಹ ಕಾಣಿಸ್ಕೊಳ್ಳುವಂತಹ ಸಾಧ್ಯತೆ ಇದೆ ಅನ್ನುವ ಮಾತನ್ನ ತಾವು ಹೇಳ್ತಾ ಇದ್ದೀರಿ.
ಹೌದು ಹೌದು ಹೌದು.
ಡಾಕ್ಟ್ರೆ, ಮತ್ತೆ ಹಲವಾರು ಜನ ಹೇಳ್ತಾರೆ ನನ್ಗೆ ತುಂಬಾ ದಿನದಿಂದ ನೋವಿತ್ತು, ನಾವು ವೈದ್ಯರ ಹತ್ತಿರ ಹೋಗಿ ಕೇಳಿದಾಗ ಅವ್ರು ಹೇಳಿದ್ರು ಸಯಾಟಿಕಾ ತೊಂದರೆ ಇದೆ ನಿಮಗೆ ಅಂತ ಹೇಳಿ.
ಹ್ಮ್
ಏನು ಈ ಸಯಾಟಿಕಾ ತೊಂದರೆ ಅಂದ್ರೆ?
ಸಯಾಟಿಕಾ ಅನ್ನೋದು ಸಯಾಟಿಕ್ ನರ್ವ್ ಅಂತ ಕರಿತೀವಿ. ನಮ್ಮ ದೇಹದ ಪ್ರಧಾನವಾದಂತಹ ನರ ಇದು. ಅವರವರ ಕಿರುಬೆಳ ಗಾತ್ರದಷ್ಟಿರುತ್ತೆ. ದೇಹದ ಅತಿ ಮುಖ್ಯ ನರ ಇದು. ಇದಕ್ಕೆ ಉಗಮ ಬಂದು ಈ ಒಂದು ಸೊಂಟದ ಜಾಗದಲ್ಲಿರುವಂತಹ ಮೂಳೆಗಳೇನಿದೆ, ವರ್ಟೆಬ್ರಲ್ ಕಾಲಮಿಂದ ಅರೈಸ್ ಆಗುವಂತಹ ಈ ನರಗಳು L four, L five, S one, S two, S three, ಇದು ಫ್ಲೆಕ್ಸಸ್ ಅಂತ. ಇವು ಮೂರು ಸೇರಿ ಒಂದು ನರನ ಉಂಟು ಮಾಡುತ್ತೆ, ಉಗಮ ಆಗತ್ತಲ್ಲಿ.
ಉಂಟು ಮಾಡಿರುತ್ತೆ.
ಆ ನರ ಎಲ್ಲಿಂದ? ಸೊಂಟದಿಂದ ಹಿಡಿದು ನಿತಂಬ ಅಂದ್ರೆ ಹಿಂದ್ಗಡೆ ಬರುತ್ತೆ ಅದು, ನಿತಂಬ, ತೊಡೆ ಹಿಂಬದಿ, ಮತ್ತೆ ಮಂಡಿ ಹತ್ರ ಅದು ಡಿವೈಡ್ ಆಗುತ್ತೆ, tibial nerve and popliteal nerve ಅಂತ ಹೇಳಿ. ಅದಾದ ನಂತರ ಮತ್ತೆ ಮೀನುಕಂಡದ ಹಿಂದೆ ಬಂದು ಕೆಳಗಡೆ ಪಾದದ ತನಕ ಹಬ್ಬುತ್ತೆ. ಸೊ ಹೀಗಾಗಿ ಈ ಒಂದು ಸಯಾಟಿಕ್ ನರದ ಮೇಲೆ ಆಗುವಂತಹ ಒತ್ತಡಕ್ಕೆ ನಾವು ಸಯಾಟಿಕಾ ಅಂತ ಕರಿತೀವಿ. ಆ ಒತ್ತಡ ಯಾವುದರಿಂದ ಬೇಕಾದರೂ ಆಗಿರ್ಬೋದು. ಆಗ್ಲೇ ನಾನು ತಿಳಿಸಿರೋ ಹಾಗೆ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಏನು ಕರಿತೀವಿ, ಅಥವಾ ಸ್ಲಿಪ್ ಡಿಸ್ಕ್ ಅಂತಲೂ ಅದಕ್ಕೆ ಇನ್ನೊಂದು ಹೆಸರು, ಅಥವಾ ಲಿಸ್ಥಸಿಸ್ ಅಂದರೆ ಮೂಳೆ ಜರುಗಿರುವಂಥದ್ದಾಗಿರ್ಬೋದು, ಯಾವುದೇ ರೀತಿಯಿಂದ ಬಾಹ್ಯ ಆಘಾತಗಳಿಂದ ಆಗಿರುವಂಥದ್ದು, ಯಾವುದೇ ರೀತಿಯಾದಂತಹ ಕಾರಣಗಳಿಂದ ಈ ನರದ ಮೇಲೆ ಉಂಟಾಗುವ ಒತ್ತಡ, ಇದರಿಂದ ಈ ಒಂದು ಸಯಾಟಿಕ ಸಮಸ್ಯೆ ಉದ್ಭವ ಆಗುತ್ತೆ. ಇದರಲ್ಲಿ ಸಮಸ್ಯೆಗಳು ಈ ಚಿತ್ರದಲ್ಲಿ ತೋರಿಸಿರೋ ಹಾಗೆ ಸಯಾಟಿಕ್ ನರ ಸೊಂಟದಿಂದ ಹಿಡಿದು ಪಾದದ ತನಕ ಹಿಂದ್ಗಡೆ ಹಬ್ಬಿರುತ್ತೆ. ಇದರಲ್ಲಿ ಪ್ರಮುಖವಾದ ಲಕ್ಷಣಗಳೇನಾಗಿರುತ್ತೆ ಅಂದರೆ, ಯಾವ್ದ ಯಾವುದೇ ರೀತಿ ಈ ನರ ಹಬ್ಬಿರುತ್ತೆ, ಸೊಂಟ, ನಿತಂಬ, ತೊಡೆ ಹಿಂಬದಿ, ಮೀನುಕಂಡ ಹಾಗೂ ಪಾದದ ತನಕ, ಅದೇ ರೀತಿಯಾದಂಥ ಅಲ್ಲಿ ಅಲ್ಲಿ ಚುಚ್ಚಿದಂತಹ ಅಥವಾ ಸೆಳೆದಂತಹ ವೇದನೆ ವ್ಯಕ್ತಿಯಲ್ಲಿರುತ್ತೆ. ಕೆಲವರಿಗೆ ಒಂದು ಹತ್ತು ಹೆಜ್ಜೆ ಇಡೋದು ಕಷ್ಟ ಆಗುತ್ತೆ, ಕೆಲವರಿಗೆ ಒಂದು ಫರ್ಲಾಂಗ್ ನಡೆಯೋದು ತುಂಬ ಕಷ್ಟ ಆಗುತ್ತೆ, ತುಂಬ ಹೊತ್ತು ಕೂತ್ಕೋಬೇಕು ಅಂತ ಅನ್ಸುತ್ತೆ ಅವ್ರಿಗೆ, ಮತ್ತೆ ಸಾಕಷ್ಟು ವೇದನೆ ಇದು. ಸೊ ಅದು ಚುಚ್ಚುವಂತಹ ನೋವು, ಈಗ ಕೈ ಅಥವಾ ಕಾಲಿಗೆ ನಾವು ಮುಳ್ಳು ಚುಚ್ಕೊಂಡ್ರೆ ತಡ್ಕೊಳ್ಳೋದು ಕಷ್ಟ.
ಹೌದು.
ಅಂಥದ್ರಲ್ಲಿ ನರಕ್ಕೆ ಒಂದು ಮುಳ್ಳು ಚುಚ್ಚುತ್ತಾ ಇದೆ ಅಂದ್ರೆ ಅದರ ವೇದನೆ ಅದು ಅನುಭವಿಸೋರಿಗೆ ಗೊತ್ತಿರುತ್ತೆ. ಸೊ ಇದು ಒಂದು ಕಷ್ಟಕರವಾದಂತಹ ವೇದನೆ, ಬಟ್ ಇದಕ್ಕೆ ನಿವಾರಣೆಗಳು ಖಂಡಿತ ಸಾಧ್ಯ ಇದೆ.
ಡಾಕ್ಟ್ರೆ, ಈಗ ನಾವು ಆಯುರ್ವೇದದಲ್ಲಿ ಈ ಬೆನ್ನು ಹುರಿಯ ಸಮಸ್ಯೆಗಳಿಗೆ ಪರಿಹಾರ ಇದೆಯಾ ಇಲ್ವಾ ಅನ್ನುವ ವಿಷಯದ ಬಗ್ಗೆ ಚರ್ಚೆಯನ್ನ ಇಟ್ಕೊಂಡಿರೋದು.
ಹೌದು,
ಹಾಗಾಗಿ ಆಯುರ್ವೇದದಲ್ಲಿ ಇದಕ್ಕೆ ಯಾವೆಲ್ಲ ರೀತಿಯ ಪರಿಹಾರವನ್ನ ನೀವು ಸೂಚಿಸ್ತೀರಾ?
ಆಯುರ್ವೇದದಲ್ಲಿ ತುಂಬ ಒಳ್ಳೆಯ ಪರಿಣಾಮಗಳಿದೆ, ಸೂಕ್ತವಾದ ಪರಿಹಾರಗಳಿದೆ ಚಿಕಿತ್ಸೆಗಳಿಂದ. ಚರಕಾಚಾರ್ಯರು ತಿಳಿಸಿರೋ ಹಾಗೆ ಈಗ ಒಂದು ಬಿದಿರು, ಗಟ್ಟಿಯಾಗಿರುವಂಥ ಬಿದಿರನ್ನ ನಾವು ಎಣ್ಣೆ ಹಚ್ಚಿ ಶಾಖ ಕೊಟ್ಟು ಕೂಡ ಅದನ್ನು ನೆನೆ ಹಾಕಿ ಬೆಂಡ್ ಮಾಡ್ಬೋದು. ಹಾಗೆ ನಾವು ಮುರಿಯಕ್ಕೆ ಹೋದಾಗ ಏನಾಗುತ್ತೆ, ಕಟ್ಟಾಗತ್ತೆ. ಅಂಥದ್ರಲ್ಲಿ ನಾವು ಅದಕ್ಕೆ ಒಂದು ಸ್ನೇಹನ ಸ್ವೇದನ ಕರ್ಮ ಅಂತ ಕರಿತೀವಿ. ನೆನೆ ಹಾಕಿ ಅಥವಾ ಎಣ್ಣೆ ಹಚ್ಚಿ ಸ್ವೇದನ ಕೊ ಶಾಖ ಕೊಡೋದ್ರಿಂದ ಏನಾಗುತ್ತೆ, ಅದನ್ನು ನಾವು ನಮ್ಮ ಇಚ್ಛೆ, ನಮ್ಮ ಯಾವ ದೃಷ್ಟಿಕೋನದಲ್ಲಿ ನಾವು ಅದನ್ನು ಬೇಕಾದರೂ ಬೆಂಡ್ ಮಾಡ್ಬೋದು. ಅದೇ ರೀತಿ ಮೂಳೆ ಸಮಸ್ಯೆಗಳಲ್ಲೂ ಕೂಡ ಏನಾಗುತ್ತೆ ಅಂದರೆ, ಅದಕ್ಕೆ ನಾವು ಕೆಲವೊಂದು ಈ ಒಂದು ಎಣ್ಣೆಗಳ ಲೇಪನದಿಂದ, ಸ್ನೇಹನದಿಂದ ಮತ್ತು ಶಾಖ ಕೊಡೋದ್ರಿಂದ ಏನಾಗುತ್ತೆ, ಆ ಒಂದು ಮೂಳೆಗಳಿಗೆ ಒಂದು ಶಕ್ತಿ ಬರುತ್ತೆ. ಮತ್ತು ಆಭ್ಯಂತರವಾಗಿ ಸಹ ಅನೇಕ ಔಷಧಿಗಳನ್ನ, ಶಮನ ಚಿಕಿತ್ಸೆಗಳಾಗಿರ್ಬೋದು, ರಸಾಯನ ಚಿಕಿತ್ಸೆಗಳಾಗಿರ್ಬೋದು, ರಸೌಷಧಿಗಳಾಗಿರ್ಬೋದು, ಅಂದರೆ ಮೆಟಲ್ಸ್ ಆ್ಯಂಡ್ ಮಿನರಲ್ಸ್ ನಮ್ಮ ಬಾಡಿಯಲ್ಲಿ ಸಾಕಷ್ಟಿರುತ್ತೆ. ಇವುಗಳೆಲ್ಲ ಒಂದು ಚಿಕಿತ್ಸಾ ವಿಧಾನಗಳಿಂದ ನಾವು ದೇಹವನ್ನು ಒಂದು ಸಮಸ್ಥಿತಿಗೆ, ಆ ಒಂದು ತೊಂದರೆಗಳನ್ನ ನಿವಾರಿಸಲಿಕ್ಕೆ ಅನುಕೂಲ ಆಗುತ್ತೆ.
ಡಾಕ್ಟ್ರೆ, ಈ ಚಿತ್ರದಲ್ಲಿ ನಾವು ನೋಡ್ತಾ ಇರೋದು ಏನನ್ನ? ಯಾಕಂದ್ರೆ ಕತ್ತಿನ ಮೇಲೆ ಏನೋ ಒಂದು ಗುಡ್ಡೆ ತರ ಇಡಲಾಗಿದೆ, ಅದರ ಮೇಲ್ಗಡೆ ಏನನ್ನೋ ಸುರಿತಾ ಇದ್ದೀರಿ.
ಹ್ಮ್ ಹೌದು,
ಹಾಗಾಗಿ ಏನು ಡಾಕ್ಟ್ರೆ ಇದು?
ಹ್ಮ್ ವೀಲ್ ಬಾರಲ್ಲಿ ಅರವತ್ತು ಗ್ರಾಮ್ ಎಕ್ಸ್ಟ್ರಾ ಇದೆಯಲ್ಲ, ಕ್ಲೀನ್ ಆಗುತ್ತೆ.
ಹ್ಮ್
ಹ್ಮ್. ಅರೆ,
ವೀಲ್ ಬಾರಲ್ಲಿ ಅರವತ್ ಗ್ರಾಮ್ ಎಕ್ಸ್ಟ್ರಾ ಇದೆಯಲ್ಲ, ಕ್ಲೀನ್ ಆಗುತ್ತೆ.
ವೀಲ್ ಬಾರ್ ಈಗ ಅರವತ್ತು ಗ್ರಾಮ್ ಎಕ್ಸ್ಟ್ರಾ.
ಇದನ್ನು ನಾವು ಗ್ರೀವಾ ಬಸ್ತಿ ಅಂತ ಕರಿತೀವಿ. ಇದು ಪಂಚಕರ್ಮದಲ್ಲಿ ಬರುವಂಥ ಉಪಕರ್ಮಗಳಿದು. ಇದನ್ನ ನಾವು ಇದನ್ನ ಉದ್ದಿನ ಹಿಟ್ಟಿದೆ, ನೀವು ಸುತ್ತಲೂ ಅದೇನು ನೋಡ್ತಿದ್ದೀರಾ ಅದು ಉದ್ದಿನ ಹಿಟ್ಟಿಂದ ಮಾಡಿರುವಂಥದ್ದು. ನಾವು ಈ ಚಪಾತಿ ಹಿಟ್ಟು ಕಲಿಸ್ಕೊಂಡ ಹಾಗೆ ಉದ್ದಿನ ಹಿಟ್ಟನ್ನ ಕಲಿಸ್ತೀವಿ. ಕಲಿಸ್ಬಿಟ್ಟು ಸುತ್ತಲೂ ಅದನ್ನ ನಾವು ಪ್ಯಾಕ್ ಮಾಡ್ತೀವಿ. ಈ ಟೆನಿಕಾಯ್ಟ್ ರಿಂಗ್ ಇರುತ್ತಲ್ಲ, ಆ ಥರ ಮಾಡಿಬಿಟ್ಟು ಅದನ್ನು ಪ್ಯಾಕ್ ಮಾಡಿ, ಮತ್ತೆ ಅದು ಸುರಿದೇ ಇರೋ ಹಾಗೆ, ಎಲ್ಲೂ ಹೊರಗಡೆಗೆ ಬರದೇ ಇರೋ ಹಾಗೆ ನೀಟಾಗಿ ಅದನ್ನು ಪ್ಯಾಕ್ ಮಾಡಬೇಕಾಗತ್ತೆ. ನಂತರ ಈ ಒಂದು ವಿವಿಧ ರೀತಿಯಾದಂತಹ ತೈಲಗಳೇನಿದೆ, ನೋವು ನಿವಾರಣೆಯಾಗುವಂಥ ತೈಲಗಳ ಒಂದು ಕಾಂಬಿನೇಷನ್ ಇರುತ್ತೆ, ಅದನ್ನು ನಾವು ತೆಗೆದುಕೊಂಡು ಏನು ಮಾಡ್ತೀವಿ, ಸ್ವಲ್ಪ ಬಿಸಿ ಮಾಡಿ ಅದನ್ನು ಆ ವ್ಯಕ್ತಿ ತಡ್ಕೊಳ್ಳುವಂತಹ ಒಂದು ಶಾಖ ಶಾಖಕ್ಕೆ ಅನುಗುಣವಾಗಿ ನಾವು ಆ ಒಂದು ಎಣ್ಣೆಯನ್ನು ಅಲ್ಲಿ ಹಾಕ್ತಿರ್ತೀವಿ.
ಶಾಖಕ್ಕೆ.
ಇದು ಕನ್ ಕನಿಷ್ಠ ಮೂವತ್ತರಿಂದ ನಲವತ್ತೈದು ನಿಮಿಷದ ಕಾಲ ಎಣ್ಣೆ ಆ ಒಂದು ಜಾಗದಲ್ಲಿ ಇರಬೇಕಾಗತ್ತೆ. ಈ ಥರ ಪ್ರತಿನಿತ್ಯ ಅಂದರೆ ಸುಮಾರು ಏಳು ದಿವಸದ ಕಾಲ ಇದನ್ನು ಮಾಡಬೇಕಾಗತ್ತೆ. ಏಳು ದಿವಸದ ನಂತರ ಇಪ್ಪತ್ತೊಂದು ದಿವಸ ಗ್ಯಾಪ್ ಕೊಟ್ಟು ಮತ್ತೊಂದು ಏಳು ದಿವಸ, ಈ ಥರ ಒಂದು ಮೂರು ರೀತಿ ಪ್ರೊಸೀಜರ್ ಮಾಡಿದಾಗ ಏನಾಗುತ್ತೆ, ಸಾಕಷ್ಟು ಚೇಂಜಸ್ ಕಾಣುತ್ತೆ. ಅದೇ ರೀತಿ ಇದು ಸೊಂಟದ ಜಾಗದಲ್ಲಿ ಬರುವಂಥದ್ದು. ಇದನ್ನು ಕಟಿ ಬಸ್ತಿ ಅಂತ ಕರಿತೀವಿ. ಕಟಿ ಅಂದರೆ ಸೊಂಟದ ಪ್ರದೇಶ, ಆ ಜಾಗದಲ್ಲಿ ಮಾಡುವಂತಹ ಈ ಚಿಕಿತ್ಸೆಗೆ ಕಟಿ ಬಸ್ತಿ ಅಂತ ಕರಿತೀವಿ. ಪ್ರೊಸೀಜರ್ ಸೇಮ್ ಇರುತ್ತೆ.
ಡಾಕ್ಟ್ರೆ, ಆಯುರ್ವೇದ ಅಂದ ತಕ್ಷಣ ಅದು ಒಂದು ಜೀವನ ವಿಧಾನನೇ, ಅಂದ್ರೆ ನಮ್ಮನ್ನ ನಾವು ಆರೋಗ್ಯವಾಗಿಟ್ಕೊಳ್ಳೋದು ಹೇಗೆ ಅನ್ನೋದನ್ನ ತಿಳಿಸುವಂತಹ ಶಾಸ್ತ್ರ.
ಹೌದು ಹೌದು
ಹೀಗೆ ಈ ರೀತಿ ತೊಂದರೆ ಇದ್ದಾಗ ಸಹ ಬರೀ ಒಂದು ಚಿಕಿತ್ಸೆಗಳನ್ನ ನೀಡುವುದಷ್ಟೇ ಅಲ್ಲ, ನಮ್ಮ ಜೀವನ ಶೈಲಿಯನ್ನ ಯಾವ ರೀತಿ ಬದಲಾಯಿಸ್ಕೊಳ್ಬೇಕು. ಉದಾಹರಣೆಗೆ ಆಹಾರ, ಯಾವ ರೀತಿಯ ಆಹಾರವನ್ನ ಸೇವಿಸಿದ್ರೆ ನಮ್ಮ ಈ ಸಮಸ್ಯೆ ಕಡಿಮೆ ಆಗಬಹುದು ಅನ್ನುವಂಥದ್ದನ್ನ ಆಯುರ್ವೇದ ತಿಳಿಸ್ಕೊಡುತ್ತೆ ಅಂತ. ಅಂದ್ರೆ ಪಥ್ಯ ಮಾಡೋದು, ಯಾವೆಲ್ಲ ರೀತಿಯ ತರಕಾರಿಗಳನ್ನ ಅಥವಾ ಆಹಾರ ಪದಾರ್ಥಗಳನ್ನ ಬಳಸಿದ್ರೆ ಈ ಬೆನ್ನು ನೋವು ಅಥವಾ ಬೆನ್ನು ಹುರಿಯ ಸಮಸ್ಯೆಗಳು ಜಾಸ್ತಿ ಆಗುವಂತಹ ಸಂಭವ ಇರುತ್ತೆ.
ಹೌದು ಹೌದು. ಇಲ್ಲಿ ನಾವು ಚಿಕಿತ್ಸೆ ವಿಚಾರಕ್ಕೆ ಬಂದಾಗ ಔಷಧ, ಆಹಾರ, ವಿಹಾರ ಇವು ಮೂರಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಆಗಲೇ ನಾವು ಔಷಧಿಗಳ ಬಗ್ಗೆ ತಿಳಿಸ್ತಾ ಇದ್ದೆ. ರಸಾಯನ ಚಿಕಿತ್ಸೆಗಳು ಅಂತ ತಿಳಿಸಿದ ಪ್ರಕಾರ ರಸಾಯನಗಳಲ್ಲಿ ವಿವಿಧ ರೀತಿಯಾದಂಥ ಲೇಹ್ಯಗಳು, ಚೂರ್ಣಗಳು, ಮಾತ್ರೆಗಳು, ತೈಲಗಳು ಇತ್ಯಾದಿಗಳಿಂದ ನಾವು ಚಿಕಿತ್ಸೆಯನ್ನು ಕೊಡುವಂಥದ್ದು. ಮತ್ತು ರಸೌಷಧಿಗಳಲ್ಲಿ ಪ್ರಮುಖವಾಗಿ ನಮ್ಮ ದೇಹದಲ್ಲಿ ಒಂದು ವಿಶೇಷವಾದ ಒಂದು ವಿಚಾರ ಅಂದರೆ, ನಮ್ಮ ದೇಹದಲ್ಲಿ ಉದಾಹರಣೆಗೆ ಅನೇಕ ಮೆಟಲ್ಸ್ ಇದೆ. ರಕ್ತದಲ್ಲಿ ಕಬ್ಬಿಣದ ಅಂಶ ಇದೆ, ಅದೇ ಚರ್ಮದಲ್ಲಿ ಕಾಪರ್ ಅಂಶ ಇದೆ, ಮ್ಯಾಗ್ನೀಷಿಯಂ ಇದೆ, ಅಯೋಡಿನ್ ಇದೆ, ಕಾಪರ್ ಇದೆ, ಅದೇ ರೀತಿ ಬಂಗಾರದ ಅಂಶ ಕೂಡ ಇದೆ. ಬಂಗಾರದ ಅಂಶ ನರಗಳಲ್ಲಿರುತ್ತೆ. ಸೊ ಹಾಗಾಗಿ ನರಗಳ ಒಂದು ಚಿಕಿತ್ಸೆಗೆ ಕೆಲವೊಂದು ವಿಶೇಷವಾದಂತಹ ಚಿಕಿ ಒಂದು ಬಂಗಾರದ ಅಂಶ ನಮ್ಮ ದೇಹದ ಮೆಟಲ್ಸ್ ಇರುತ್ತೆ. ಮೆಟಲ್ಸ್ ಅಂಡ್ ಮಿನರಲ್ಸ್ ನಮ್ಮ ದೇಹದಲ್ಲಿ ಇರೋದ್ರಿಂದ ಬಂಗಾರದ ಅಂಶ ಕೂಡ ದೇಹಕ್ಕೆ ಬೇಕಾಗತ್ತೆ. ಹಾಗಾಗಿ ನಾವು ಚಿಕ್ಕ ಮಕ್ಕಳಲ್ಲಿ ಸ್ವರ್ಣಪ್ರಾಶನ ಅಂತ ಮಾಡಿಸ್ತೀವಿ. ಈ ಸ್ವರ್ಣಪ್ರಾಶನ ಒಂದು ವರ್ಷದಿಂದ ಹಿಡಿದು ಹದಿನೆಂಟು ವರ್ಷ ತನಕನೂ ನಾವು ಸ್ವರ್ಣಪ್ರಾಶನ ಮಾಡಿಸ್ತೀವಿ. ಅದು ಅವರ ಮೇಧ್ಯ ವೃದ್ಧಿ ಅಂದ್ರೆ ಬುದ್ಧಿಶಕ್ತಿ ಜಾಸ್ತಿ ಆಗ್ಲಿಕ್ಕೆ, ವ್ಯಾಧಿ ಕ್ಷಮತ್ವ ಅಂದ್ರೆ ರೆಸಿಸ್ಟೆನ್ಸ್ ಪವರ್ ಹೆಚ್ಚಾಗ್ಲಿಕ್ಕೆ ಕೂಡ ನಾವು ಈ ಒಂದು ಬಂಗಾರದವನ್ನ ಬಳಸ್ತೀವಿ. ಇದು ಸಹಜವಾಗಿ ನಮ್ಮ ಜನರ ಸಂಪ್ರದಾಯದಲ್ಲಿ ಬಂದಿರುವಂಥದ್ದು. ಹಾಗಾಗಿ ನರಗಳ ಒಂದು ಚೈತನ್ಯಕ್ಕೂ ಸಹ ಕೆಲವೊಂದು ವಿಶೇಷ ದ್ರವ್ಯಗಳನ್ನ ಕೊಟ್ಟಾಗ ಯಾವುದೇ ರೀತಿಯಾದಂಥ ಸರ್ಜರಿ ಅಥವಾ ಶಸ್ತ್ರಚಿಕಿತ್ಸೆಗಳು ಇಲ್ದಿರ ಈ ಬೆನ್ನುಹುರಿಯ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಬೋದು. ಅದಾದ ನಂತರ ಔಷಧ ಆದಮೇಲೆ ಆಹಾರ. ಆಹಾರ ವಿಚಾರಕ್ಕೆ ಬಂದಾಗ ಪಥ್ಯ ಹಾಗೂ ಅಪಥ್ಯ ಅಂಥೇಳಿ ನಾವು ಇದನ್ನ ಎರಡು ಥರ ಕನ್ಸಿಡರ್ ಮಾಡ್ತೀವಿ.
ವಿಂಗಡಿಸಲಾಗಿದೆ.
ನಾವು ಆಯುರ್ವೇದ ವೈದ್ಯರ ಹತ್ರ ಹೋದ್ರೆ ಪಥ್ಯ ಜಾಸ್ತಿ ಹೇಳ್ತಾರೆ ಅಂಥೇಳಿ ಜನರ ಸಾಮಾನ್ಯರಲ್ಲಿ ಸ್ವಲ್ಪ ಒಂದು ಅದನ್ನ ಒಂದು ತಪ್ಪು ಕಲ್ಪನೆ ಅಂತಾನೆ ಕರಿಬೇಕಾಗತ್ತೆ. ಯಾಕೆ ಅಂದ್ರೆ ಪಥ್ಯ ಅನ್ನೋದು ತುಂಬಾ ಮುಖ್ಯವಾಗಿರುವಂತಹದ್ದು. ಪಥಹಿತಂ ಪಥ್ಯಂ. ಈಗ ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ಒಂದು ಉತ್ತಮವಾದಂತಹ ವಾಹನ ನಮ್ಮಂತ ಇದ್ರೂ ಸಹ ಟ್ರಾಫಿಕ್ ಅಲ್ಲಿ ಜಾಮ್ ಆದಾಗ, ಟ್ರಾಫಿಕ್ ಸಿಗ್ನಲ್ಸ್ಗೆ ಒಳಗೊಂಡಾಗ ನಾವು ನಿಲ್ಲೇಬೇಕಾಗತ್ತೆ, ಟ್ರಾಫಿಕಲ್ಲಿ ಸಿಕ್ಕಾಕೊಳ್ಳೇಬೇಕಾಗತ್ತೆ. ಈ ಆಹಾರ ಅನ್ನೋದು ಕೂಡ ಒಂದು ಟ್ರಾಫಿಕ್ ಜಾಮ್ ಮಾಡುತ್ತೆ ದೇಹದಲ್ಲಿ. ವಿವಿಧ ರೀತಿಯಂಥ ಆಹಾರಗಳು ಯಾವುದು ಬೇಡ ಅಂತ ನಾವು ತಿಳಿಸ್ತೀವಿ, ಆ ಆಹಾರ ತಗೊಂಡಾಗ ಈ ಔಷಧಿ ಅನ್ನೋ ಒಂದು ವೆಹಿಕಲ್ ಹೋಗ್ಲಿಕ್ಕೆ, ಅದು ಹೋಗಿ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಕಷ್ಟ ಆಗತ್ತೆ.
ಕಷ್ಟ ಆಗುತ್ತೆ. ಹ್ಮ್ ಈಗ ಯಾವ್ದನ್ನ ಬಳಸಬಾರದು ಆಹಾರದಲ್ಲಿ?
ಅಂತಹದ್ರಲ್ಲಿ ಬಳಸಬಾರದು ಅನ್ನೋದ್ರಲ್ಲಿ ಕೆಲವೊಂದಿದೆ. ಅದರಲ್ಲಿ ಕಡಲೆಕಾಳು, ಕಡಲೆಬೇಳೆ, ಅವರೆಕಾಳು, ಕಡಲೆ ಹಿಟ್ಟಿನ ಪದಾರ್ಥ ಆಗಿರ್ಬೋದು, ಅಲಸಂದೆ ಕಾಳು, ಅವರೆಕಾಯಿ, ಬಲ್ತ ಬದನೆ, ಹೀಗೆ ಅನೇಕ ರೀತಿಯಾದಂಥ ಅಡಿಕೆ ಆಗಿರುವಂತಹದ್ದು. ಸೊ ಸಿಹಿ ಗುಂಬಳಕಾಯಿ, ಬೇವಿನ ಸೊಪ್ಪು, ಯಾವ್ಯಾವ್ದು ಕಹಿಯಾಗಿರುತ್ತೆ, ಒಗರಾಗಿರುತ್ತೆ, ಖಾರವಾಗಿರುತ್ತೆ, ಆಲೂಗಡ್ಡೆ ಇಂಥ ಗ್ಯಾಸ್ ಜಾಸ್ತಿ ಮಾಡುತ್ತೆ, ಅಂದ್ರೆ ಹೊಟ್ಟೆ ಉಬ್ಬರ ಜಾಸ್ತಿ ಮಾಡುತ್ತೆ, ವಾತವನ್ನು ವೃದ್ಧಿಸುತ್ತೆ ಅಂತ ಆಹಾರಗಳನ್ನ ವರ್ಜಿಸ್ಬೇಕಾಗತ್ತೆ.
ಬಟಾಣಿ.
ಖಂಡಿತವಾಗಿಯೂ ಬಟಾಣಿನ ಬಿಡಬೇಕು. ಹಲಸಿನ ಹಣ್ಣು ತಿಂದ್ರೆ ಅವರೇ ಗೊತ್ತಾಗತ್ತೆ, ಒಂದು ಹಲಸಿನ ಹಣ್ಣಾಗ್ಲಿ ಬಟಾಣಿ ಆಗ್ಲಿ ಒಂದು ಸ್ವಲ್ಪ ತಗೊಂಡ್ಮೇಲೆ ಅವತ್ತೆಲ್ಲ ನಿದ್ದೆ ಬರೋದಿಲ್ಲ ಸರಿಯಾಗಿ.
ಹ್ಮ್ ಹಾಗೇನೆ ಆಲೂಗಡ್ಡೆ, ಇದನ್ನೆಲ್ಲ ಏನ್ ಹೇಳ್ತಾರೆ ಅಂದ್ರೆ ವಾಯು ಅಂತ ಹೇಳ್ತಾರೆ.
ಇದೆಲ್ಲ ಖಂಡಿತವಾಗಿಯೂ.
ಇದನ್ನೆಲ್ಲ ತಿಂದ್ರೆ ಹಳ್ಳಿಗಳಲ್ಲಿ ಈಗ್ಲೂ ಸಹ ಅಲಸಂಡೆ ಕಾಳು, ಅವರೆಕಾಳು, ಆಲೂಗಡ್ಡೆ ತಿಂದ ತಕ್ಷಣ ವಾಯು ಆಗುತ್ತೆ, ತಿನ್ಬೇಡಿ ಹೆಚ್ಚಿಗೆ ಅಂತ ಹೇಳ್ತಾರೆ.
ಹೌದು ಹೌದು, ಅಜ್ಜ ಖಂಡಿತ ಖಂಡಿತ. ಜನಸಾಮಾನ್ಯರಲ್ಲಿ ಸಾಕಷ್ಟು ಆಯುರ್ವೇದ ವಿಚಾರಗಳು ಇದೆ, ಬಟ್ ಅವರು ಅದನ್ನ ಬೆಳಕಿಗೆ ತಂದ್ಕೊಂತ ಇಲ್ಲ. ಅದು ಹಾಸು ಹೊಕ್ಕಾಗಿದೆ. ತಾಯಿ ಹಾಲು ಕುಡಿಸೋದ್ರಿಂದ ಹಿಡಿದು ತಾಯಿ ಗರ್ಭದಲ್ಲಿ ಮಗು ಇದ್ದಾಗಿಂದ ಹಿಡಿದು ಆ ಒಂದು ಗರ್ಭಕ್ಕೆ ಆಯುರ್ವೇದದ ಬಗ್ಗೆ ಗೊತ್ತಿರುತ್ತೆ. ನಾವು ಅದನ್ನ ಬಳಸಬೇಕಷ್ಟೆ. ನೇರಳೆ ಹಣ್ಣು ಕೂಡ ಜಾಸ್ತಿ ಮಾಡುತ್ತೆ, ಅಡಿಕೆ ಕೂಡ ಜಾಸ್ತಿ ಮಾಡುತ್ತೆ. ಅಡಿಕೆ ವಿಚಾರಕ್ಕೆ ಬಂದಾಗ ಈ ಇತ್ತೀಚಿನ ಜನರು ಅಡಿಕೆಯನ್ನು ಜಾಸ್ತಿ ಬಳಸ್ತಾರೆ, ಗುಟ್ಕಾ ಪ್ರಮಾಣದಲ್ಲಾಗಿರುವಂಥದ್ದು ಅಥವಾ ಎಲೆ ಅಡಿಕೆಯನ್ನು ಜಾಸ್ತಿ. ಕೆಲವ್ರಿಗೆ ಅದೇ ಚಟ, ಅಡಿಕೆ ತಿಂತಾನೆ ಇರ್ತಾರೆ. ಇದನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಯಾಕೆ ಅಂದ್ರೆ ಸಂಧಿ ಬಂಧನ ಅಂದ್ರೆ ಸಂಧಿಗಳ ಒಂದು ಬಂಧನವನ್ನ ಅದು ಕಮ್ಮಿ ಮಾಡುತ್ತೆ, ಅಂದ್ರೆ ಲೂಸ್ ಮಾಡುತ್ತೆ ಜಾಯಿಂಟ್ಸ್ನ. ಆವಾಗ ಏನಾಗುತ್ತೆ, ಮಂಡಿ ನೋವು, ಕೊಂಡು ಕುತ್ತಿಗೆ ನೋವು, ಸೊಂಟ ನೋವು ಬರ್ಲಿಕ್ಕೆ ಕೂಡ ಈ ಅಡಿಕೆ ಕಾರಣವಾಗುತ್ತೆ.
ಹಾಗೆ ನೇರಳೆ ಹಣ್ಣು ಅಂತ ಕೂಡ ತಾವು ಹೇಳಿದ್ರಿ.
ಹೌದು ಹೌದು ಹೌದು. ಮುಸ್ಕಿನ ಜೋಳನು
ಹ್ಮ್ ಮತ್ತೆ ಈ ತಣ್ಣಗಿನ ಆಹಾರ, ತಂಪು ಪದಾರ್ಥಗಳು ಈ ತರದ್ದು ತಿಂದ್ರೆ ಏನಾಗತ್ತೆ ಡಾಕ್ಟ್ರೆ?
ವಾತವೃದ್ಧಿ ಆಗತ್ತೆ. ಯಾಕೆ ಅಂದ್ರೆ ತಣ್ಣಗಿರುವಂತಹ ಪದಾರ್ಥಗಳಿಂದ, ಅಂದ್ರೆ ಶೀತವಾದಂತಹ ಪದಾರ್ಥಗಳಿಗೆ, ಫಾರ್ ಇದು ಎಕ್ಸಾಂಪಲ್, ಈ ಒಂದು ಚಳಿಗಾಲದಲ್ಲಿ ನೋವು ಜಾಸ್ತಿ ಅಂತಾರೆ ಜನ, ಮತ್ತೆ ಥಂಡಿ ಪ್ರದೇಶಗಳಲ್ಲಿ ಓಡಾಡಬೇಕಾದ್ರೆ ನೋವು ಜಾಸ್ತಿ ಅಂತಾರೆ. ತಂಗಳ ಆಹಾರಗಳನ್ನ ಅಥವಾ ರೆಫ್ರಿಜರೇಟೆಡ್ ಫುಡ್ಸ್ನ ತಿಂದಾಗ ನೋವು ಜಾಸ್ತಿ ಆಗುತ್ತೆ. ಯಾವ್ಯಾವ್ದು ತಣ್ಣಗಿರುತ್ತೆ ಪದಾರ್ಥಗಳು ಮತ್ತೆ ರೂಕ್ಷವಾಗಿರುತ್ತೆ, ಅಂದ್ರೆ ಒಣಗಿರುತ್ತೆ ಪದಾರ್ಥಗಳು, ಅದೆಲ್ಲಾನು ಈ ಒಂದು ವಾತವನ್ನು ವೃದ್ಧಿ ಮಾಡುತ್ತೆ.
ಈ ಜಾಸ್ತಿ ಮಾಡುತ್ತೆ ಅಂತ ಹೇಳಿ.
ಹೌದು.
ಆ ಪಥ್ಯ ಅಂದ್ರೆ ಈಗ ಇಷ್ಟೆಲ್ಲ ತರಕಾರಿ ಹಣ್ಣು ಅದೆಲ್ಲ ತಿನ್ಬೇಡಿ ಅಂತ ಹೇಳ್ಬಿಟ್ರಿ, ಏನನ್ನ ತಿನ್ಬಹುದು ಅನ್ನುವಂತಹ ಅನುಮಾನ ಹುಟ್ಕೊಳ್ಳುತ್ತೆ.
ಆ ತಿನ್ನಲಿಕ್ಕೆ ಸಾಕಷ್ಟಿದೆ, ಬೇಡ ಅನ್ನೋದು ಸ್ವಲ್ಪ ಅಷ್ಟೇ.
ಹ್ಮ್ ಹ್ಮ್
ಸೊ ಪಥ್ಯದಲ್ಲಿ ನಾವು ಬಳಸುವಂಥದ್ದು ಉತ್ತಮವಾಗಿರುವಂಥ ತೊಗರಿ ಬೇಳೆ ಇದೆ, ಹೆಸರು ಬೇಳೆ ಬಳಸ್ಬೋದು, ಉದ್ದಿನ ಕಾಳು, ಉದ್ದಿನ ಬೇಳೆ. ಹಾಗಾಗಿ ಬಳಸಿ ಅಂದ ತಕ್ಷಣ ಸಾಕಷ್ಟು ಪ್ರಮಾಣದಲ್ಲಿ ಅದೇ ಬಳಸಬೇಕು ಅಂತಿಲ್ಲ, ಎಷ್ಟು ಬೇಕೋ ಅಷ್ಟು ಬಳಸೋದು ಒಳ್ಳೇದು. ಹುರುಳಿಕಾಳಾಗಿರ್ಬೋದು, ಮತ್ತೆ ನಾವು ಅಂಟಿನುಂಡೆ ಅಂತೆಲ್ಲ ಕರಿತೀವಿ. ಈಗೆಲ್ಲ ನಾರ್ತ್ ಕರ್ನಾಟಕದಲ್ಲಿ ಅಂಟಿನುಂಡೆ ಮಾಡ್ತಾರೆ.
ಗರ್ಭಿಣಿಯರಿಗೆ ಮತ್ತೆ ಬಾಣಂತಿಯರಿಗೆ ವಿಶೇಷವಾಗಿ ಇದನ್ನ ಕೊಡಲಾಗುತ್ತೆ.
ಓ ಹೌದು ಹೌದು. ಯಾಕೆ ಹೇಳಿ, ಸೊಂಟಕ್ಕೆ ಶಕ್ತಿ ಬರಬೇಕು ಅನ್ನೋ ದೃಷ್ಟಿ ಕೊಡ್ತಾರೆ. ಆ ಅದರಲ್ಲಿ ಏನಾಗುತ್ತೆ, ಈ ಜಾಲಿ ಮರದ ಅಂಟು, ಈ ಜಾಲಿ ಮರದ ಅಂಟು ನಾವು ಅದನ್ನೇ ಅಂಟು ತಿನ್ನೋ ಗೋಂದು ಅಂತ ಕರಿತೀವಿ. ಆ ಗೋಂದು ಹಾಕಿ ಮಾಡುವಂಥದ್ದು ಅಂಟಿನುಂಡೆ ಅಥವಾ ಕರದಂಟು. ಅದರಲ್ಲಿ ಡ್ರೈ ಫ್ರೂಟ್ಸು ಎಲ್ಲ ಇರುತ್ತೆ. ಹಾಗಾಗಿ ನಮಗೆ ಒಂದು ಶಕ್ತಿ ಕೊಡೋದ್ರಲ್ಲಿ ಕ್ಯಾಲ್ಸಿಯಂ ರಿಚ್ ಇರುತ್ತೆ, ಪೊಟ್ಯಾಷಿಯಂ ರಿಚ್ ಇರುತ್ತೆ, ಮತ್ತೆ ನರಳಿಗೆ ಶಕ್ತಿ ಕೊಡುವಂಥದ್ರಲ್ಲಿ ಒಂದು ಪ್ರಮುಖವಾದಂತಹ ಆಹಾರ ದ್ರವ್ಯ. ತುಂಬಾ ಇಷ್ಟವಾಗೂ ಆಗುತ್ತೆ ಜನಕ್ಕೆ, ತುಂಬಾ ಇಷ್ಟ ಕೂಡ ಅದು.
ಡಾಕ್ಟರ್, ಇಲ್ಲಿ ಇನ್ನೊಂದು ಮಾತನ್ನ ಹೇಳಲೇಬೇಕು.
ಹ್ಮ್
ಏನಂದ್ರೆ ಈ ರೀತಿ ಪಲ್ಯಗಳನ್ನೆಲ್ಲ ಮಾಡ್ಬೇಕಾದ್ರೆ ಈಗ ನೀವ್ ಏನೇನ್ ಹೇಳಿದ್ರಿ, ಬದ್ನೆಕಾಯಿ ಅಥವಾ ಈ ಚೌಳಿಕಾಯಿ ಅಥವಾ ಗೋರಿಕಾಯಿ ಏನಂತಾರೆ, ಅದ್ ಮಾಡ್ಬೇಕಾದ್ರೆ ಅಡಿಗೆಗೆ ಒಂದ್ ಚಿಟಿಕೆ ಹಿಂಗ್ ಹಾಕ್ಬೇಕು, ಹಿಂಗನ್ನ ಹಾಕಿದ್ರೆ ಅದು ವಾತವನ್ನ ಕಡಿಮೆ ಮಾಡುತ್ತೆ ಅಂತ ಹಿರಿಯರು ಹೇಳ್ತಾರೆ.
ಹ್ಮ್
ಇದ್ ನಿಜನಾ ಹಿಂಗು?
ಖಂಡಿತ. ಪೆರಿಸ್ಟಾಲ್ಟಿಕ್ ಮೂಮೆಂಟ್ ಅಂತ ನಮ್ಮ ದೇಹದಲ್ಲಿ ಸಣ್ಣ ಕರಳು ಇಪ್ಪತ್ತೇಳು ಅಡಿ ಇಪ್ಪತ್ತೇಳು ಅಡಿ ಉದ್ದ ಇರುತ್ತೆ. ಈ ಹೊಟ್ಟೆಯಿಂದ ಹಿಡಿದು ಸಣ್ಣ ಕರಳಲ್ಲಿ ಮೂಮೆಂಟ್ಸ್ ಆಗ್ಬೇಕಾಗತ್ತೆ. ಮೂಮೆಂಟ್ ಆಗೋದಕ್ಕೆ ಹಿಂಗು ಏನ್ ಮಾಡುತ್ತೆ, ಒಂದು ಜಾಗವನ್ನ ಸ್ವಲ್ಪ ಮುಂದಕ್ಕೆ ತಳ್ತಾ ಇರುತ್ತೆ ಆಹಾರವನ್ನ. ಅಂದ್ರೆ ಅನುಲೋಮವಾಗಿ ಒಂದು ವಾತ ಪ್ರವೃತ್ತಿ ಆಗ್ಲಿಕ್ಕೆ ಮತ್ತೆ ಆಹಾರವನ್ನ ಚೆನ್ನಾಗಿ ಜೀರ್ಣ ಮಾಡ್ಕೊಳ್ಳಿಕ್ಕೆ ಅನುವು ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಒಂದು ಒಂದು ಶುದ್ಧವಾದ ಹಿಂಗು ತಗೋಬೇಕಾಗತ್ತೆ.
ಕೆಲ್ಸ. ಹ್ಮ್ ಹ್ಮ್ ಬೆಳ್ಳುಳ್ಳಿಯನ್ನ ಕೂಡ ಬಳಸೋದು ಒಳ್ಳೇದು ಈ ರೀತಿ ವಾತ ಪ್ರಕೃತಿಯವರು ಅಂತ ಹೇಳ್ತಾರೆ, ನಿಜನಾ?
ಹೌದು, ಖಂಡಿತವಾಗಿಯೂ ಬೆಳ್ಳುಳ್ಳಿಯನ್ನ ಬೆಳ್ಳುಳ್ಳಿ ಬಗ್ಗೆ ತಿಳಿಸ್ಬೇಕು ಅಂದ್ರೆ ಅದಕ್ಕೆ ಅಮೃತದ ಗುಣಗಳಿದೆ ಬೆಳ್ಳುಳ್ಳಿಗೆ.
ಹ್ಮ್
ಅದೊಂದು ದುರ್ವಾಸನೆ ಅನ್ನೋದೊಂದು ಬಿಟ್ರೆ ಅದು ಶುಂಠಿ, ಬೆಳ್ಳುಳ್ಳಿ ಇವೆಲ್ಲ ವಿಶ್ವ ಭೇಷಜ ಅಂತ ಕರಿತೀವಿ. ಅಂದ್ರೆ ಯೂನಿವರ್ಸಲ್ ಡ್ರಗ್ಸ್ ಇವೆಲ್ಲ ನಮ್ಮ ಒಂದು ಅಡುಗೆ ಮನೆಯ ಅಪಾರ ಔಷಧ ಸಂಪನ್ಮೂಲಗಳಿವು. ಹಾಗಾಗಿ ಬೆಳ್ಳುಳ್ಳಿನ ಬಳಸೋದ್ರಿಂದ ಕೊಲೆಸ್ಟ್ರಾಲ್ ಲೆವೆಲ್ನ ನಿವಾರಣೆ ಮಾಡುವಂಥದ್ದು, ಮಂಡಿ ನೋವು, ಸೊಂಟ ನೋವು ಇತ್ಯಾದಿಗಳನ್ನ ಕೂಡ ನಿವಾರಣೆ ಮಾಡ್ಬೋದು. ಪಕ್ಷಾಘಾತದಲ್ಲಿ ಕೂಡ ಬೆಳ್ಳುಳ್ಳಿಯ ವಿಶೇಷವಾದ ರಸಾಯನಗಳನ್ನ ನಾವು ರೆಡಿ ಮಾಡ್ತೀವಿ. ಅದನ್ನ ಲಶುನ ಕ್ಷೀರಪಾಕ ಅಂತ ಕೂಡ ಕರಿತೀವಿ. ಈ ರೀತಿ ಬೆಳ್ಳುಳ್ಳಿಯ ಗುಣಗಳು ಸಾಕಷ್ಟಿದೆ,
ಆಮೇಲೆ ನಾವು ಹೆಚ್ಚಿಗೆ ಉಪಯೋಗಿಸದೇ ಇರುವಂತಹ ತರಕಾರಿಗಳು ಅಂದ್ರೆ ಹೀರೆಕಾಯಿ ಆಗಿರಬಹುದು, ಈ ಪಡವಲಕಾಯಿ, ಇದು ಒಳ್ಳೇದಾ?
ತುಂಬಾ ಒಳ್ಳೇದು. ಸೊ ಪಡವಲಕಾಯಿ ಮತ್ತೆ ಹೀರೆಕಾಯಿ ಸದಾ ಪಥ್ಯ.